ನಮಸ್ಕಾರ ವೀಕ್ಷಕರೇ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಹಿಂದೆ ಒಂದು ಸಂದರ್ಶನದಲ್ಲಿ ಹೊಟ್ಟೆಪಾಡು ಚಾಟ್ಸ್ ಬಗ್ಗೆ ಹೇಳಿದರು. ಸೊ ಅವ್ರು ಹೇಳಿದ್ರು ಅಂತ ಅಂದ್ಬಿಟ್ಟು ನಾವು ಕೂಡ ಒಂದ್ಸಲ ಭೇಟಿ ಕೊಟ್ಟಿದ್ವಿ. ಬನ್ನಿ, ಏನೇನು ಸಿಗುತ್ತೆ ಅಂತ ಮುಂದೆ ಅವ್ರನ್ನ ಕೇಳ್ತಾ ಹೋಗೋಣ. ಸರ್ ನಮಸ್ತೆ.
ಆಯ್ತು ಸರ್. ನಮಸ್ತೆ ಸರ್.
ಹೊಟ್ಟೆಪಾಡು ಚಾಟ್ಸು.
Okay sir.
ಹೌದು ಸರ್, ಇದನ್ನ ನಾವು ನಮ್ಮ ದರ್ಶನ್ ಸರ್ ಹೇಳಿದ್ಮೇಲೆ ನೋಡಿದ್ದು, ಬಹಳ ಫೇಮಸ್ ಆಗಿದೆ ಅಂತ ಹೇಳಿ.
ಹೌದು ಸರ್, ದರ್ಶನ್ ಸರ್.
ಬಟ್ ಒಂದೇನಂದ್ರೆ ಖುಷಿ ಆಗುತ್ತೆ ನೋಡಿದ್ರೆ ಈ ತರ ಮಾಡೋದ್ರಿಂದ.
ಹೌದು, ತುಂಬ ಫೇಮಸ್ ಆಗಿದೆ. ಹೌದು ಸರ್.
ಸರ್, ನಿಮ್ಮ ಹಿನ್ನೆಲೆ ಹೇಗೆ ಸರ್? ಅಂದ್ರೆ ಇದು ಎಷ್ಟು ವರ್ಷ ಮಾಡ್ತಾ ಇದ್ದೀರಾ? ಯಾವ ತರ?
ಸರ್, 2021ರಲ್ಲಿ ಓಪನ್ ಆಗಿತ್ತು ಸರ್ ಇದು. ಅಂದರೆ ಲಾಕ್ಡೌನಲ್ಲಿ ಹೋಟ್ಲ್ ಮಾಡ್ಕೊಂಡಿದ್ವಿ, ಅದು ಲಾಸ್ ಆಯಿತು.
2021. ಹಾ ಹಾ
ಅದಾದ್ಮೇಲಿಂದ ನಮ್ಮ ಬ್ರದರ್ ಒಬ್ರು ಇನ್ವೆಸ್ಟ್ಮೆಂಟ್ ಮಾಡ್ಬಿಟ್ಟು ಇದು ಮಾಡಿಕೊಟ್ರು. 2021ರಿಂದ ರನ್ ಮಾಡ್ತಾ ಇದ್ದೀನಿ ಸರ್.
ಇಲ್ಲಿ 4 ವರ್ಷ ಆಯ್ತು.
4 ವರ್ಷ ಆಯಿತು. ದರ್ಶನ್ ಸರ್ ಹೇಳಿ ಒಂದು ವರ್ಷ ಆಯಿತು.
ಅವ್ರು ಹೇಳಿದ್ಮೇಲೆ ತುಂಬಾ ರೀಚ್ ಆಯ್ತು, ಮಾಸಲ್ಲಿ ಹೊರಟೋಗಿದೆ
ಅವ್ರು ಹೇಳಿದ್ಮೇಲೆ ತುಂಬಾ ಇಂಪ್ರೂವ್ಮೆಂಟ್ ಆಯಿತು. ಬಾಸ್ ಅಂದ್ರೆ ಬಾಸೆ ಸರ್.
ಅಂದ್ರೆ ಇದು ಜಾಗದೆಲ್ಲ ಇಶ್ಯೂ ಆಗಿತ್ತು ಅಂತೆಲ್ಲ ಹೇಳಿದ್ರಿ ಲಾಸ್ಟ್ ಟೈಮು.
ಹೌದಾ ಸರ್, ಹೌದು. ಲಾಸ್ಟ್ ಟೈಮು ಅಂದ್ರೆ ಒಂದ್ ಸ್ವಲ್ಪ ಕಿರಿಕಿರಿ ಇತ್ತು ಹಿಂದ್ಗಡೆ ಸೈಟ್ನವ್ರದ್ದು, ಆಮೇಲೆ ಮುಂದ್ಗಡೆ ಅವ್ರದ್ದು ಕಿರಿಕಿರಿ ಇತ್ತು.
ಹಾ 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 ಹಾ
ಸೊ ಹಿಂಗಾಗ್ಬಿಟ್ಟು ಅದು ಬಾಸ್ ಹೇಳಿದ್ಮೇಲೆ ಅಲ್ಲೇ ಅಲ್ಲಿದ್ದು ಅಲ್ಲೇ ನಾನು ಡಿಸೆಂಬರ್ ಲಾಸ್ಟ್ ಮಾಡೋಣ ಅನ್ಕೊಂಡ್ಬಿಟ್ಟಿದ್ದೆ ಅವಾಗ್ಲೇನೆ.
ಆಲ್ರೆಡಿ ಕ್ಲೋಸ್ ಮಾಡೋಣ ಅಂತ ಜಾಗದ ಸಮಸ್ಯೆ ಆಗಿದ್ದಕ್ಕೋಸ್ಕರನೇ.
ಹೌದೌದು, ಡಿಸೈಡ್ ಮಾಡ್ಬಿಟ್ಟಿದ್ದೆ.
ಹಾ
ಬಟ್ ದರ್ಶನ್ ಸರ್ ಹೇಳಿದ್ಮೇಲೆ ಎಲ್ಲ ಅಲ್ಲಿದ್ದಲ್ಲೇ ಕ್ಲಿಯರ್ ಆಯ್ತು.
ಎಲ್ಲ ಕ್ಲಿಯರ್ ಆಗಿ ಇವಾಗ ತಿರ್ಗಾ ಅವ್ರೇನೋ ಸಪೋರ್ಟಿವ್ ಆಗಿದ್ದಾರೆ ಅಂತೆಲ್ಲ ಹೇಳ್ತಾರೆ.
ಸಪೋರ್ಟ್ ಆಗಿದ್ದಾರೆ ಸರ್ ಅವ್ರು, ಇವಾಗ ತುಂಬಾ ಚೆನ್ನಾಗಿದ್ದಾರೆ.
ಹಾ
ದರ್ಶನ್ ಸರ್ ಕಡೆ ಅಭಿಮಾನಿನ ಸರ್ ಅವರು, ಸೈಟ್ ಓನರ್.
ಹೌದು, ಹೌದಾ?
ಹಾ ಸರ್, ಹೌದು ಸರ್.
ಹಂಗಾಗಿ ಪ್ಲಸ್ ಆಗಿದೆ ನಿಮ್ಗೆ ಇನ್ನು. ಹಾ
ಸರ್ ನಿಮ್ದು 350.
ಸರ್, ಅಂದ್ರೆ ನಿಮ್ದು ಮೂಲತಃ ಹೆಂಗೆ ಸರ್? ಅಂದ್ರೆ
ಸರ್ ನಾವು ಹುಬ್ಳಿಯವರು ಸರ್, ಉತ್ತರ ಕರ್ನಾಟಕದವರು.
ಮೂಲತಃ ಹುಬ್ಳಿಯವ್ರು ನೀವು ಅಲ್ಲಿ ಸರ್.
ಹೌದು ಸರ್.
ಅಂದ್ರೆ ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತು ಬೆಂಗಳೂರಿಗೆ?
ಸರ್ ನಾನು ಬಂದು 10 ವರ್ಷ ಆಯ್ತು ಸರ್.
ನಿಮ್ಮಲ್ಲಿ ಏನ್ ಸರ್ ಫೇಮಸ್?
ಹಾ ಸರ್, ನಮ್ಮಲ್ಲಿ ಎಲ್ಲ ಕಡೆ ಕ್ಯಾಶುವಲ್ ಆಗಿ ಸಿಗಂಗೆ ಮಸಾಲೆ ಪುರಿ, ಪಾನಿಪುರಿ ಸಿಗುತ್ತೆ.
ಅಂದ್ರೆ ಇಲ್ಲಿ ಏನ್ ಸಿಗುತ್ತೆ ನಿಮ್ಮಲ್ಲಿ
ಅದ್ರ ಜೊತೆಗೆ ಬುಟ್ಟಿ ಚಾಟ್ ಮತ್ತೆ ಪಾಪಡಿ ಚಾಟ್ ಅಂತ ಸ್ಪೆಷಲ್ ಮಾಡ್ತೀವಿ.
ಸ್ಪೆಷಲ್ ಮಾಡ್ತೀರಾ ಇದು? ಅಂದ್ರೆ ನಿಮ್ಮಲ್ಲಿ ಇದು ಹೊಟ್ಟೆಪಾಡಿನಲ್ಲಿ ಫೇಮಸ್ ಬುಟ್ಟಿ ಚಾಟ್ ಅಂತ, ಪಾಪಡಿ chat.
ಹೌದು ಸರ್, ಬುಟ್ಟಿ ಚಾಟ್ ಮತ್ತೆ ಪಾಪಡಿ ಚಾಟ್ sir Special.
Timings ಎಲ್ಲ ಯಾವ ತರ ಇಲ್ಲಿ?
ಸರ್ ಮಧ್ಯಾಹ್ನ 3 ಗಂಟೆಗೆ ಓಪನ್ ಆದ್ರೆ ರಾತ್ರಿ 10 ಗಂಟೆ ಗಂಟೆ ಇರ್ತೀವಿ.
3ರಿಂದ 10ವರೆಗೂ ಇರುತ್ತೆ ಇಲ್ಲಿ.
10 ಗಂಟೆ ಗಂಟೆ ಇರ್ತೀವಿ
ಅಂದ್ರೆ ಡೈಲಿ ಎಷ್ಟು ಪ್ಲೇಟ್ಸ್ಗಳು ಸೇಲ್ ಆಗುತ್ತೆ ಸರ್ ಅಂದಾಜಾಗಿ?
ಸರ್. ಡಿಪೆಂಡ್ ಅಪಾನ್ ಸರ್, ಒಂದೊಂದು ದಿನ ಒಂದೊಂದು ಥರ, ಪ್ರತಿದಿನ ಒಂದೇ ಥರ ಹೇಳಕ್ಕಾಗಲ್ಲ ಸರ್ ಟೇಸ್ಟ್.
ಅಂದ್ರೆ ಹಾ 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 ಒಂದು ಆವರೇಜ್ ಆಗು ಅನ್ಕೊಳಕ್ಕಾಗಲ್ಲ.
ಹಾ ಸರ್, ಆಗಲ್ಲ ಸರ್ ಆ ಥರ. ಆಮೇಲೆ ಮಾಡ್ತೀನಿ ನೀರು ಗಣೇಶ, ಒಂದು 5 ನಿಮಿಷ ಮಾಡ್ತೀವಿ
ಹಾ ಸರ್, ಇದು ನಿಮ್ಮಲ್ಲಿ ಏನು ಬುತ್ತಿ ಚಾಟೆ ಫೇಮಸ್ ಹೇಗೆ ಸರ್? ಅಂದ್ರೆ ಇದ್ರ ಬಗ್ಗೆ ಕೇಳಿದ್ದೆ ನಾನು.
ಸರ್. ನಮ್ಮಲ್ಲಿ ಬುಟ್ಟಿ ಚಾಟ್, ಪಾಪಡಿ ಚಾಟ್ ಮತ್ತೆ ಮಸಾಲೆ ಪುರಿ.
ಹಾ
ಸ್ಪೆಷಲಿ ಬಂದ್ಬಿಟ್ಟು ಬುಟ್ಟಿ ಚಾಟ್ ಸರ್,
ಬುಟ್ಟಿ ಚಾಟ, ಇದು ಬುತ್ತಿ ಚಾಟ ಏನ್ ಸರ್ ಅದು?
ಬುಟ್ಟಿ ಚಾಟ್ ಅಂತ ಸರ್.
ಬುಟ್ಟಿ ಚಾಟ್ ಅಂತ ಅನ್ನೋದು.
ಹೌದು ಸರ್.
ಸೊ ಇದು ಮಾಡೋದು ಹೇಗೆ ಸರ್? ಅಂದ್ರೆ ಹೆಂಗೆ ಸಿಗುತ್ತೆ?
ಸರ್ ಇವಾಗ ಮಾಡ್ತಾ ಇದ್ದೀನಿ ಇವಾಗ. ಅದಕ್ಕೆ ಅಂತ ಒಂದ್ ಎರಡು ತರ ಚಟ್ನಿಗಳು ಮಾಡ್ಕೊಂತೀವಿ ಸಪ್ರೇಟ್ ಆಗಿ.
ಓಕೆ.
ಆಮೇಲೆ ಈರುಳ್ಳಿ, ಖಾರ ಬೂಂದಿ, ಸೇವು, ಮಿಕ್ಸರ್ ಎಲ್ಲ ಇರ್ತದೆ.
ಹಾ ಹಾ
ಆ ಚಟ್ನಿ ಹಾಕೊಂಡ್ಬಿಟ್ಟು ಅದು ಮಿಕ್ಸ್ ಮಾಡ್ಕೊಂಡು ಈ ತರ ಪ್ಲೇಟ್ ಅಲ್ಲಿ ರೆಡಿ ಮಾಡಿ ಕೊಡ್ತೀವಿ ಸರ್.
ಅಂದ್ರೆ ಹೊಟ್ಟೆಪಾಡಿನಲ್ಲಿ ಹೊಟ್ಟೆಪಾಡು ಚಾಟ್ಸ್ ಅಲ್ಲಿ ಸ್ಪೆಷಲ್ ಬುಟ್ಟಿ ಚಾಟ್ ಅಂತ ಅಂದ್ಬಿಟ್ಟು.
ಹಾ, ಬುಟ್ಟಿ ಚಾಟ್ ಅಂತ ಸರ್.
ಓಕೆ.
ಎಲ್ಲ ಕಡೆಗೆ ಮಸಾಲೆ ಪುರಿ, ಪಾನಿಪುರಿ ಸಿಗುತ್ತೆ. ಸೊ ಹಿಂಗಾಗ್ಬಿಟ್ಟು ಈ ನಮ್ಮಲ್ಲಿ ಮಾತ್ರ ಬುಟ್ಟಿ ಚಾಟ್ ಅಂತ ಸ್ಪೆಷಲ್ ಮಾಡಿದೀವಿ.
ಹಾ ಓಕೆ, ಸೂಪರ್. ಪ್ಲಾನ್ ಮಾಡ್ತೀರಾ? ಅದು ಪ್ರಿಪೇರ್ ಮಾಡೋದು ಹೇಗೆ?
ಹೌದು, ನಾವೇ ಮಾಡ್ಕೊಳ್ಳೋದು.
ಅದು ನೀವೇ ಮಾಡೋದು?
ಹೌದು ಸರ್, ನಾವೇ ಮಾಡ್ಕೊಳ್ಳೋದು. ಹೌದು ಸರ್, ಪಾನಿಪುರಿ ಮಸಾಲೆ ಪುರಿನೂ ನಾವೇ ಮಾಡ್ಕೊಳ್ಳೋದು.
ಓಕೆ ಓಕೆ. ಅಲ್ಲಿ ಇನ್ನೊಂಚೂರು, ಹಾ ಇನ್ನೊಂಚೂರು ಕ್ಲೋಸ್
ಈ ತರ ಬರುತ್ತೆ ಸರ್ ಇದು. ಆ ಮಸಾಲೆ ಮಾಡ್ಕೊಂಡು ಈ ತರ ಪೂರಿಯಲ್ಲಿ ಇದರಲ್ಲೇ ಹಾಕೊಂತೀವಿ.
ಇದ್ರೊಳಗಡೆ ಹಾಕಿ ಫುಲ್ ಪ್ರಿಪೇರ್ ಮಾಡೋದು.
ಹೌದು ಸರ್.
ಎಷ್ಟು ಪ್ಲೇಟ್ ಹೋಗು ಸರ್ ಇದು?
ಸರ್ ಇವಾಗ ಚೆನ್ನಾಗಿದೆ ಸರ್, ಡಿ ಬಾಸ್ ಹೇಳಿದ್ಮೇಲೆ ತುಂಬಾ ಚೆನ್ನಾಗಿದೆ.
ಹಾ,
ಬಟ್ ಆದ್ರೂ ಅವರಿಂದ ಜನಗಳು ಡೈಲಿ ಬರ್ತಾರೆ ಸರ್ ಹುಡ್ಕೊಂಡು.
ಬರ್ತಾರೆ ಡೈಲಿ.
ಸರ್ ಹೇಳಿ, ಬುಟ್ಟಿ ಹಾಕ್ಲಾ ಒಂದು ತೊಳಿ. ಅದು ಪೂರಿ ಸಮೇತ ತಿನ್ನಿ ಸರ್, ಅದು ಚೆನ್ನಾಗಿ.
ಇದಿಟ್ಕೊಳ್ಳಿ
ಸರ್ ಹೇಳಿ.
ಸರ್. ನಮ್ಗೆಲ್ಲ ನಿಮ್ ಪರಿಚಯ ಇರೋದು ದರ್ಶನ್ ಸರ್ ಮೂಲಕನೇ.
ಹೌದು ಸರ್.
ಅಂದ್ರೆ ಹೆಂಗೆ ಅವ್ರಿಗೂ ತಲುಪಿದ್ ನೀವು ಅಂತ?
ಸರ್ ಇದಕ್ಕಿಂತ ಮುಂಚೆ ನಿಮ್ ತರನೇ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಮಾಡಿ ಹಾಕ್ತಾ ಇದ್ರು.
ಓಕೆ.
ಬದುಕಿನ ಬುತ್ತಿ ಯೂಟ್ಯೂಬ್ ಚಾನಲ್ ಇಂದ ನೋಡ್ಕೊಂಡವರು ಅವ್ರು ಒಂದು ಕಾಟೇರ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ದೆ ಸರ್, ಈ ತರ ಹಿಂಗಿದಾರೆ ಹ್ಯಾಂಡಿಕ್ಯಾಪ್ಟ್ ಅಂತವ್ರಿಂದ ನಮ್ಗೆ ಸ್ಫೂರ್ತಿ.
ಹಾ ಹಾ.
ಡೈಲಿ ನೋಡಿ ಅವ್ರ ಜೀವನ ಅವ್ರು ಮಾಡ್ಕೊಂತವ್ರೆ, ಅಲ್ಲಿ ಹೋಗ್ಬಿಟ್ಟು ನಾವು ಒಂದ್ಸತ ತಿನ್ಬೇಕು ಅಂತ ಅಷ್ಟೇ ಹೇಳಿದ್ದೆ ಸರ್.
ಓ,
ಅವತ್ತಿಂದ ಫುಲ್ ಫೇಮಸ್ ಆಗ್ಬಿಡುತ್ತೆ ಸರ್.
ಅಂದ್ರೆ ಇಲ್ಲಿಂದ ತರ್ಸ್ಕೊಂತಾರ ಸರ್ ಅವರು?
ಇಲ್ಲ ಸರ್, ಇಲ್ಲಿವರೆಗೆ ತರ್ಸ್ಕೊಂಡಿಲ್ಲ, ಒಂದೇ ಸತ ಅಷ್ಟೇ ಬಂದ್ ಏನಿಲ್ಲ ಸರ್.
ಯಾರಾದ್ರು ಇಲ್ಲಿವರೆಗೂ ಎಲ್ಲಿ ತರ್ಸ್ಕೊಂಡಿಲ್ಲ?
ಅವ್ರ ಹಳೆ ಇಲ್ಲ, ಅವ್ರ ಹಳೆಯಾರು ಬಂದಿದ್ದು, ಅವ್ರ ಹಳೆಯ ಚಂದು ಅವ್ರು ಬಂದಿದ್ರು, ಅವ್ರ ಮಗ ಬಂದಿದ್ರು, ಬಟ್ ಅವ್ರು ಇನ್ನೂ ಬಂದಿಲ್ಲ ಸರ್.
ಒಂದ್ಸಲ ಬಂದಿದ್ರ ಇಲ್ಲಿಗೆ? ಹಾ ಹಾ
ಅದ್ರ ಮಧ್ಯದಲ್ಲಿ ಇದೆಲ್ಲ ಆಯ್ತಲ್ಲ ಸರ್, ಗಜಿಬಿಜಿ ಗಜಿಬಿಜಿ ಗಜಿಬಿಜಿ.
ಹಾ, ಹಂಗಾಗಿ ಇವಾಗ ಸ್ವಲ್ಪ ಬ್ಯುಸಿ ಆಗಿದ್ದಾರೆ.
ಅದಾದ್ಮೇಲೆ ಸರ್ ಅವ್ರು ಆರಾಮಾಗಿ ಆಗ್ಲಿ ಅಂತ ನಾವು ವೇಟ್ ಮಾಡ್ತಾ ಇದ್ದೇವೆ ಸರ್.
ಹಾ, ಓಕೆ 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 ಸರ್. ಆಗಿದ್ರು ನೋಡಿದ್ರಲ್ಲ ವೀಕ್ಷಕರೇ, ನೀವು ಒಂದ್ಸಾರಿ ಭೇಟಿ ಕೊಟ್ಟು ನಿಮ್ಗೇನು ಇಷ್ಟ ಆಯ್ತು ಅಂತ ಕಮೆಂಟ್ಸ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದಗಳು.